ನಮಸ್ತೆ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಓಂ ನಮಃ ಶಿವಾಯ. ಶಿವಪುರಾಣದಲ್ಲಿ ಬ್ರಹ್ಮ ವಿಷ್ಣುಗಳ ಸಂವಾದ. ವಾಸ್ತವವಾಗಿ ತನ್ನನ್ನು ಯಾರು ಸೃಷ್ಟಿಸಿದರು ಎಂಬುದು ಆ ಬ್ರಹ್ಮನಿಗೆ ಅರ್ಥವಾಗದ ಸ್ಥಿತಿ. ವಾಸ್ತವವಾಗಿ ಮೂಲವೇನು ಎಂದು ಶೋಧಿಸಲು ಆ ಪದ್ಮವನ್ನು ಮೊದಲು ತಿಳಿಯಲೋಸುಗ ಕಮಲನಾಳದಲ್ಲಿ ಪ್ರಯಾಣಿಸಿದನು. ನೂರು ವರ್ಷಗಳು ಸಾಗಿದರೂ ಅದರ ತಳವನ್ನು ಸೇರುವ ಪ್ರಯತ್ನ ವಿಫಲವಾಯಿತು. ಆದಿ, ವಾಸ್ತವ, ಮೂಲ, ಶಿಖರ ಇವು ಯಾವುದು ಎಂದು ತಿಳಿಯದೆ ಆ ಕಮಲನಾಳದ ಮಧ್ಯದಲ್ಲಿ ಇದ್ದು ಬ್ರಹ್ಮನಿಗೆ ಮತ್ತೊಂದು ಶತಸಂವತ್ಸರವೂ ಕಳೆಯಿತು. ಇನ್ನು ಎಷ್ಟು ಕಾಲ ಎಂಬ ಚಿಂತೆ ಅಧಿಕವಾಗಿ ಬ್ರಹ್ಮನು ಚಡಪಡಿಸುತ್ತಿರಲು ತಪಸ್ಸು ಮಾಡು ಎಂದು ಅಶರೀರವಾಣಿಯು ಎಚ್ಚರಿಕೆ ಕೊಟ್ಟಿತು. ಎಷ್ಟೋ ಕಾಲ ತಪಸ್ಸನ್ನು ಆಚರಿಸಿದ ನಂತರ ಆ ತಪವೇಗದ ಪ್ರಭಾವದಿಂದ ಹಿರಣ್ಯಗರ್ಭನು ನಾರಾಯಣನ ಒಳಗೆ ಸೇರಿಕೊಂಡನು. ಚತುರ್ಭುಜನು ನೀಲಾದೇಹಿಯು ಮಿಂಚುತ್ತಿರುವ ಆಭರಣಗಳ ಕಾಂತಿಯಿಂದ ಪ್ರಕಾಶಿಸುತ್ತಾ ನಿದ್ರಿಸುತ್ತಿದ್ದ ನಾರಾಯಣನನ್ನು ಎಚ್ಚರಗೊಳಿಸಿ, ನೀನು ಯಾರು ಎಂದು ಬ್ರಹ್ಮನು ಪ್ರಶ್ನಿಸಿದನು. ಕುಮಾರ, ನಿನಗೆ ನನ್ನನ್ನು ನೋಡಲು ಇಷ್ಟು ಕಾಲ ಬೇಕಾಯಿತೆ? ಹೋಗಲಿ ಮಗನೇ, ಈಗಲಾದರೂ ಅರಿತೆಯ ಎಂದು ಪ್ರೀತಿ ವಿಶ್ವಾಸಗಳಿಂದ ವಿಷ್ಣುವು ಕೇಳಿದನು. ಚತುರ್ಮುಖನು ಕೋಪಾಯುಕ್ತನಾದನು. ಇದುವರೆಗೂ ನಿದ್ರಿಸುತ್ತಿದ್ದ ಸಾಲದೆಂಬಂತೆ ಮೇಲೆ ಕೆಳಗೆ ಪ್ರಯಾಣಿಸಿದ ನನ್ನನ್ನು ಒಂದು ಬಾರಿಯ ಪ್ರಯಾಣದಲ್ಲಿಯೇ ಇಷ್ಟು ಕಾಲ ಕಳೆದ ನನ್ನನ್ನು ತಿಳಿಯದೇ ಕೇಳುತ್ತಾನಲ್ಲ ಎಂದು ರೋಷಾಯುಕ್ತನಾದನು. ವಾಸ್ತವವಾಗಿ ನೀನು ಯಾರೊಡನೆ ಮಾತನಾಡುತ್ತಿದ್ದೀಯಾ ಎಂದು ತಿಳಿದಿದೆಯೇ? ನಾನು ಸ್ವಯಂಭೂ, ಎಲ್ಲರನ್ನು ಸೃಷ್ಟಿಸುವ ಶಕ್ತಿಯು ನನಗಿರುವುದು. ನಾನು ಅನಾದಿಯು. ನಿದ್ರೆಯ ಮತ್ತಿನಿಂದ ಬಿಡುಗಡೆ ಹೊಂದಿ ಸ್ವಲ್ಪ ನೋಡು, ನನ್ನ ದರ್ಶನದಿಂದ ಪುಣ್ಯವನ್ನು ಹೊಂದು ಎಂದು ಮಹಾ ಅಹಂಕಾರಯುತ ಸ್ವರದಿಂದ ನುಡಿದನು ಬ್ರಹ್ಮನು. ನಾರಾಯಣನು ಎಷ್ಟೋ ನಯದಿಂದ ಭಯದಿಂದ ಮಾತನಾಡುತ್ತಿದ್ದರೂ ಕೂಡ ಹಿರಣ್ಯ ಗರ್ಭನ ಅಹಂ ಏರುತ್ತಲೇ ಇತ್ತು, ಕರಗಲಿಲ್ಲ. ಆದರೆ ಮುಖ್ಯವಾಗಿ ಈ ನಿದ್ರಾಪ್ರಿಯ ತನ್ನನ್ನು ಚಿಕ್ಕವನೆಂದು ಭಾವಿಸುತ್ತಾನೆಂಬ ಭಾವನೆ ಬ್ರಹ್ಮನ ತಲೆಯಲ್ಲಿ ಮನೆ ಮಾಡಿದಂತಿತ್ತು. ಅದಲ್ಲ ಕುಮಾರ, ಈ ಜಗತ್ತನ್ನು ಸೃಷ್ಟಿಸುವ ಕಾರಣದಿಂದ ನಿನ್ನನ್ನು ನನ್ನ ನಾಭಿಕಮಲದಿಂದ ಆವಿರ್ಭವಿಸುವಂತೆ ಮಾಡಿದವರು ಯಾರು ಎಂದು ತಿಳಿದಿದೆಯೇ?
ಅದು ನಾನೇ ಎಂದು ಹೇಳಿದನು ವಿಷ್ಣು. ಸಾಕು ನಿನ್ನ ಬಡಾಯಿ, ಇದನ್ನು ಯಾರು ನಂಬುತ್ತಾರೆ? ನಾನು ಮೊದಲೇ ಹೇಳಿದ್ದೇನೆ, ನಾನು ನಿನಗಿಂತ ದೊಡ್ಡವನು, ನಾನು ಸ್ವಯಂಭೂ ಜನಿಸಿದ್ದೇನೆ. <laughs> ಅದು ನಿನ್ನ ಭ್ರಮೆ ಎಂದನು ವಿಷ್ಣು. ಭ್ರಮೆ ಪಡುತ್ತಿರುವವನು ನೀನೇ. ಹೇಗಿದ್ದರೂ ಅದು ನಿದ್ರೆಯ ಮತ್ತಿನ ಪ್ರಭಾವವಲ್ಲವೇ? ಇದು ನಿದ್ರೆಯ ಮತ್ತು ಅಲ್ಲ ಚತುರ್ಮುಖ. ನಿದ್ರೆಯ ಮತ್ತು ಅಲ್ಲದಿದ್ದರೂ ಮಾಯೆ, ಇಲ್ಲವಾದರೆ ನಿನ್ನ ಅಜ್ಞಾನ ಎಂದು ಬ್ರಹ್ಮನು ಪರಿಹಾಸ್ಯ ಮಾಡಿದನು. ಸ್ವಲ್ಪ ತಿಳಿದು ಮಾತನಾಡು, ನೀನು ಶುದ್ಧ ಅಜ್ಞಾನಿಯು. ತಿಳಿಯುತ್ತಲೇ ಇದೆಯಲ್ಲ ಯಾರದು ಅಜ್ಞಾನ ಎಂದು. ನಾನು ಪರಬ್ರಹ್ಮ ಎಂದು ಅಹಂಕಾರದಿಂದ ನುಡಿದನು ಬ್ರಹ್ಮ. ಶಿವ ಮಾಯೆಯೇ ಹೀಗೆ, ಶಿವವಿಲಾಸವೇ ಹೀಗೆ. ಈ ಈರ್ವರು ಆ ಮಹಾಂಕರವಾದ ವಾಗ್ಯುದ್ಧವನ್ನು ಮಾಡುತ್ತಲೇ ಸಾಗಿದರು. ವಾಗ್ಯುದ್ಧವು ಮುಂದುವರಿಯುತ್ತಲೇ ಇತ್ತು. ಈ ಲೀಲಾ ವಿನೋದವನ್ನು ನೋಡುತ್ತಲೇ ಇದ್ದನು ಪರಶಿವನು. ಶ್ರೀ ಸದಾಶಿವನ ಮಹಿಮೆಯನ್ನು ಪೂರ್ತಿ ತಿಳಿಯಲು ಸಮರ್ಥರಾದವರು ಯಾರು? ಇಲ್ಲಿ ಬ್ರಹ್ಮ ಅಷ್ಟು ಚತುರತೆಯೂ ಇಲ್ಲ, ನಾರಾಯಣನಿಗೆ ಪರಿಣಿತಿಯೂ ಇಲ್ಲ. ವಾಗ್ಯುದ್ಧವು ಪುನಃ ಮುಂದುವರಿಯುತ್ತಲೇ ಇತ್ತು. ಅದು ಅಸಾಧಾರಣ ಸ್ಥಿತಿಯನ್ನು ಸೇರಿದಾಗ ಅದನ್ನು ತಡೆಯಲು ಪರಶಿವನು ಆದಿಮಧ್ಯಾಂತರ ರಹಿತವಾದ ಲಿಂಗರೂಪದಿಂದ ಅಲ್ಲಿ ಪ್ರತ್ಯಕ್ಷನಾದನು. ಆ ಮಹಾತೇಜಲಿಂಗ ದರ್ಶನವಾದ ನಂತರ ಅವರಿಬ್ಬರಿಗೂ ಕವಿದ ಮಾಯ ಪರದೆಯು ತೊಲಗಿತು. ಬ್ರಹ್ಮ ವಿಷ್ಣುಗಳಿಬ್ಬರು ಪಶ್ಚಾತ್ತಾಪಪಟ್ಟು ಶಿವತತ್ವವನ್ನು ಸ್ಮರಿಸುತ್ತಾ ಶಿವನನ್ನು ಸ್ತುತಿಸಿದರು. ಹೀಗೆ ಶಿವನ ಮಹಿಮೆಯನ್ನು ಕೇಳಿ ಧನ್ಯರಾಗೋಣ. ನಿಮ್ಮೆಲ್ಲರಿಗೂ ಆ ಶಿವಾನುಗ್ರಹ ಪ್ರಾಪ್ತವಾಗಲಿ. ಓಂ ನಮಃ ಶಿವಾಯ.